ಚಿನ್ನದ ರಸ್ತೆಯ ಕುಖ್ಯಾತಿಯ ಸೂಲಿಬೆಲೆ ಅವರು ಇತರ ಜಾತಿಯ ಮಹಿಳೆಯನ್ನು ಎತ್ತಿ ಹಾಕಿಕೊಂಡು ಹೋಗಿ ಅಂತ ಹೇಳ್ತಾರೆ ಅವರು. ಅಂದರೆ ಇವರು ಕೊಡುವ ಸಂದೇಶ ಏನು? ಇವರು ಕೊಡುವ ಸಂದೇಶ ಏನು? ಏನು ಇವರು ಯಾವ ಮಾರ್ಗದರ್ಶನ ಇವರು ಕೊಡಲಿಕ್ಕೆ ಬಯಸ್ತಾರೆ? ಆ ಯೋಗ್ಯತೆ ಇವರಿಗಿದೆಯಾ? ಇಂತಹ ಮನಸ್ಥಿತಿಯಿಂದ, ಇಂತಹ ನೀಚ ಮನಸ್ಥಿತಿಯಿಂದ ಸೌಜನ್ಯಂತಹ ಬಡ ಹೆಣ್ಣು ಮಕ್ಕಳು ಇವತ್ತು ಈ ಸಮಾಜದಲ್ಲಿ ಬದುಕಲಿಕ್ಕೆ ಕಷ್ಟಪಡ್ತಿರುವಂಥದ್ದು. ಇಲ್ಲಿ ಈ ಒಂದು ಪವಿತ್ರವಾದಂತಹ ಒಂದು ಆ ಧಾರ್ಮಿಕ ಕೊರಗಜ್ಜನ ಒಂದು ಕೇಂದ್ರ, ಎಲ್ಲ ಸಮುದಾಯದವರು ಕೂಡ ಗೌರವಿಸುವಂತಹ ಆ ಒಂದು ಕೊರಗಜ್ಜನ ಒಂದು ಸನ್ನಿಧಿ. ಇಲ್ಲಿಗೆ ಬರುವಂಥವರು ಆ ಒಂದು ಕೊರಗಜ್ಜನ ಮೇಲಿರ್ತಕ್ಕಂಥ ಪ್ರೀತಿ, ಅವರ ಮೇಲಿರ್ತಕ್ಕಂಥ ವಿಶ್ವಾಸ, ಅವರ ಮೇಲೆ ನಂಬಿಕೆ ಇಟ್ಟುಕೊಂಡು ಆ ಭಕ್ತಾದಿಗಳು ಅಲ್ಲಿಗೆ ಬಂದು ಸಹಾಯಾಚನವನ್ನು ಬೇಡಿಕೊಂಡು ಬರ್ತಾರೆ. ಕೊರಗಜ್ಜ ಅಂತ ಹೇಳಿದರೆ ಆ ಸಮುದಾಯದ ಒಂದು ಸಂಸ್ಕೃತಿಯ ಒಂದು ನಾಯಕರು ಕೂಡ ಅವರು, ಸಮಾಜದ ಅಸಮಾನತೆ ವಿರುದ್ಧ ಹೋರಾಟ ಮಾಡಿಕೊಂಡು ಬಂದಂಥವರು. ಸೊ ಅಂಥವರ ಆ ಒಂದು ಸಾನ್ನಿಧ್ಯದಲ್ಲಿ ಈ ಮನಸ್ಥಿತಿ ಅಂತ ನೀಚ ಕೊಲಕು ಮಾತಾಡ್ತಾರೆ. ಅಲ್ಲಿ ಶ್ರದ್ಧಾ ಕೇಂದ್ರಕ್ಕೆ ಇವರು ಕಲಂಕವನ್ನು ಉಂಟು ಮಾಡಿದ್ದಾರೆ, ಅವಮಾನವನ್ನು ಉಂಟು ಮಾಡಿದ್ದಾರೆ. ಇಂತಹ ಮನಸ್ಥಿತಿಯವರನ್ನು ಈ ವೇದಿಕೆಗೆ ಹತ್ತಿಸಬಾರದು ಎನ್ನುವಂಥದ್ದು ನಮ್ಮ ಆಗ್ರಹ ಕೂಡ. ಅವರಿಗೆ ಸ್ಟೇಜ್ ಕೊಡಬಾರದು. ಅವ್ರು ಏನು ಬಯಸ್ತಾರೆ? ಸೊ ಇಲ್ಲಿ ನೋಡಿ, ಲೋಕಸಭೆ ಚುನಾವಣೆ ಮೊದಲು ಇವರು ಮೋದಿಯ ಬಗ್ಗೆ ಪುಂಗಿ ಓದ್ತಾ ಇದ್ದರು. ಈಗ ಈ ಲೋಕಸಭೆ ಚುನಾವಣೆ ನಂತರ ಈ ಅತಂತ್ರ ಲೋಕಸಭೆ ಆಯ್ತಲ್ಲ ಈಗ, ಆಮೇಲೆ ಈಗ ಕಾಣ್ತಾ ಇಲ್ಲ ಇವರು. ಈಗ ಇವರು ಅಲೆ ಚಾಲಿಯನ್ನು ಈಗ ಮುಂದುವರಿಸ್ತಾ ಇದ್ದಾರೆ. ಈಗ ಒಂದು 2013 ನನ್ನ ಅಂದಾಜು ಪ್ರಕಾರ ಆ ವರ್ಷದಲ್ಲಿ ಒಂದು ಕೊಲೆ ಆಗ್ತದೆ. ವಿನಾಯಕ ಬಾಲಿಗೆ ಅನ್ನುವಂಥವ್ರು, ಒಬ್ಬ BJP ಕಾರ್ಯಕರ್ತರು ಕೂಡ ಅವರು, ವಿನಾಯಕ ಬಾಲಿಗ RTI ಕಾರ್ಯಕರ್ತ, BJP ಕೂಡ ಕಾರ್ಯಕರ್ತರು. ಸೊ ಇವರನ್ನು ಆ ದೇವಸ್ಥಾನದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿನ ಹಣಕಾಸಿನ ಅವ್ಯವಸ್ಥೆಯ ಬಗ್ಗೆ ಅಲ್ಲಿ ಮಾತನಾಡಿದ್ದಕ್ಕೆ ಅವರನ್ನು ಕೊಲೆ ಮಾಡಿದ್ದಾರೆ. ಯಾರು ಕೊಲೆ ಮಾಡಿರುವಂಥದ್ದು? ನರೇಶ್ ಶೆಣೈ ಅಂತವರು. ಈ ನರೇಶ್ ಶೆಣೈಯವರು ಜೈಲಿಗೆ ಹೋಗ್ತಾರೆ. ಅವರು ಈ ಕೊಲೆ ಮಾಡಿದ ಮೇಲೆ ಅವರನ್ನು ಜೈಲಿಗೆ ಹಾಕಲಾಗ್ತದೆ. ಜೈಲಿಗೆ ಹಾಕುವಂಥ ಸಂದರ್ಭದಲ್ಲಿ, ಅವರನ್ನು ಆ ಬಿಡುಗಡೆ ಆಗುವಂಥ ಸಂದರ್ಭದಲ್ಲಿ ಇದೇ ಸೂಲಿಬೆಲೆ ಅವರು ಬಂದು ಅವರನ್ನು ಹೂಹಾರ ಹಾಕಿ welcome ಮಾಡ್ತಾರೆ. Welcome ಮಾಡಿ ರಿಸೀವ್ ಮಾಡ್ತಾರೆ. ಏನಿವರು ಸಮಾಜಕ್ಕೆ ಸಂದೇಶವನ್ನು ಕೊಡ್ತಾರೆ? ಅವರು ಒಬ್ಬ ಕ್ರಿಮಿನಲ್, ಒಬ್ಬ ಕೊಲೆಗಡುಕರ ಬಿಡುಗಡೆ ಆಗುವಂಥ ಸಂದರ್ಭದಲ್ಲಿ ಅವರನ್ನು welcome ಮಾಡಿ ರಿಸೀವ್ ಮಾಡುವಂಥ, ಹೂಹಾರ ಹಾಕಿ ರಿಸೀವ್ ಮಾಡುವಂಥ ಸಂದರ್ಭ ನಾನು ತೋರಿಸ್ತೇನೆ, ಇಲ್ಲಿದೆ. ಇದು ಅವರು ಜೈಲಿಗೆ ಬಿಡುಗಡೆ ಆಗುವಂಥ ಸಂದರ್ಭದಲ್ಲಿ ಇವರು ಹೋಗಿ ಅವರನ್ನು ರಿಸೀವ್ ಮಾಡಿರುವಂಥದ್ದು ಹೂವಾರ ಹಾಕಿ. ಇವರಿಗೆ ಯಾವ ನೈತಿಕತೆ ಇದೆ? ಹಿಂದೂ ಧರ್ಮದ ಮಾರ್ಗದರ್ಶನ ಅಥವಾ ಬೋಧನೆ ಮಾಡಲು ಯಾವ ನೈತಿಕತೆ ಇದೆ ಇವರಿಗೆ? ಇಲ್ಲಿ ಹಿಂದೂ ಮುಸ್ಲಿಂ ವಿಚಾರ ಯಾವಾಗ ಬಂದಾಗ್ತದೆ ಅಲ್ಲಿ ಇವನ ಅಂಗಡಿ ಬಂದಾಗ್ತದೆ. ಇವನಿಗೆ ಅಲ್ಲಿ ಮತ್ತೆ ಬೇರೆ ಅವಕಾಶ ಇಲ್ಲಿ ಇರುವುದಿಲ್ಲ. ಈ BJP ಮತ್ತು ಸಂಘ ಪರಿವಾರ, ಈ ದುಷ್ಟ ಏನು ಶಕ್ತಿಗಳಿದ್ದಾರೆ, ಇವರು ಕಾಯ್ತಾ ಇದ್ದಾರೆ. MLA ಕೂಡ ಇದ್ದಾರೆ, ಈಗ ಕಾಯ್ತಾ ಇರ್ತಾರೆ ಇಂಥ ಗಲಭೆಗಳು ಯಾವಾಗ ಆಗ್ತದೆ ಅಂತ ಹೇಳಿ. ಇವರಿಗೆ ಅಭ್ಯರ್ಥಿ ಬೇಡ, ಈ ಒಂದು ಜಿಲ್ಲೆ ಅಭ್ಯರ್ಥಿ ಅವರಿಗೆ ಅಗತ್ಯ ಇಲ್ಲ.